ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತರ್ಟಿ ಟೂ ಚೆಸ್ಟ್ ಮೆಜರ್ಮೆಂಟ್ ಇರೋ ಬ್ಲೌಸ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ. ಹಾಗೆ ಬಾಡಿ ಮೆಜರ್ಮೆಂಟ್ ತಗೊಂಡಿದ್ದೀನಿ ಸ್ನೇಹಿತರೆ ನಾನು ಇದನ್ನ. ತರ್ಟಿ ಟೂ ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನೀವು ಶೋಲ್ಡರ್ ಎಷ್ಟು ಇಡಬೇಕು, ಆರ್ಮೋಲ್ ಎಷ್ಟು ಇಡಬೇಕು, ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ನಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ದಯವಿಟ್ಟು ದಯವಿಟ್ಟು ಎಂಡ್ವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲಿಗೆ ಬಂದು ನಾನು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡ್ಕೊಂತ ಇದ್ದೀನಿ. ಈ ಲ- ಈ ಬಟ್ಟೆ ಬಂದು ಸ್ನೇಹಿತರೆ ಇದು ಎಪ್ಪತ್ತೈದು ಸೆಂಟಿಮೀಟರ್ ಬಟ್ಟೆ ಇದೆ. ತರ್ಟಿ ಟೂ ಚೆಸ್ಟ್ ಮೆಜರ್ಮೆಂಟ್ಗೆ ಆಗುತ್ತೆ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ ಈಸಿಯಾಗಿ. ನೋಡಿ, ನಾನು ಮೊದಲಿಗೆ ಬಂದು ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂತ ಇದ್ದೀನಿ. ಕೆಳಗಡೆ ಕಳಿಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ ಸ್ನೇಹಿತರೆ, ಜಾಸ್ತಿ ಇದನ್ನ ವೇಸ್ಟ್ ಮಾಡಂಗಿಲ್ಲ. ನೋಡಿ, ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಇದು ಲೈನಿಂಗ್ ಬ್ಲೌಸ್ ಅಲ್ಲ, ಹಾಗಾಗಿ ನಾನು ಇಲ್ಲಿ ಕೆಳಗಡೆ ಬ್ಯಾಕ್ ಸೈಡ್ ಬಾಟಮ್ಗೋಸ್ಕರ ಒಂದು ಆ, ಒಂದೂವರೆ ಇಂಚು ಬಿಡ್ತಾ ಇದ್ದೀನಿ ಪಟ್ಟಿನ, ಒಂದು ಮುಕ್ಕಾಲು ಇಂಚು ಪಟ್ಟಿ ಬಿಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಎಷ್ಟು ಬೇಕಾದ್ರೂ ಬಿಟ್ಕೋಬಹುದು. ಲೈನಿಂಗ್ ಬ್ಲೌಸ್ ಆದ್ರೆ ಹಾಫ್ ಇಂಚ್ ಬಿಟ್ರೆ ಸಾಕಾಗುತ್ತೆ. ನೋಡಿ, ಒಂದೂವರೆ ಇಂಚು ನಾನು ಬ್ಯಾಕ್ ಸೈಡು ಬಾಟಮ್ ಪಟ್ಟಿಗೋಸ್ಕರ ಬಿಟ್ಟಿದ್ದೀನಿ. ಹಾಗೆ ಲೆಂತ್ ಬಂದು ನೋಡಿ, ಈ ಲೆಂತ್ ಬಂದು ಹನ್ನೆರಡೂವರೆ ಇಂಚು ನಾನು ಬ್ಲೌಸ್ಗೆ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇಲ್ಲಿಂದ ಹನ್ನೆರಡೂವರೆ ಇಂಚ್ಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತೀನಿ. ಹಾಗೆ ನಮಗೆ ಶೋಲ್ಡರ್ ಮಾರ್ಜಿನ್ಗೋಸ್ಕರ half inch stitching margin, total ಬಂದು ಹದಿಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಹಾಫ್ ಇಂಚಿಗೆ ಒಂದು ಆ, ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಶೋಲ್ಡರ್ stitching ಮಾರ್ಜಿನ್ಗೋಸ್ಕರ. ಸ್ನೇಹಿತರೆ ನೋಡಿ, ತರ್ಟಿ ಟು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನೀವು ಎರಡು ಇಂಚು ಮಾತ್ರ ನೆಕ್ ವಿಡ್ತ್ ಅನ್ನ ಇಡಬೇಕು. ಅದು ಡೀಪ್ ಕೂಡ ಸ್ನೇಹಿತರೆ, ಇದು ಈ ಬ್ಲೌಸ್ ಇಂದ ಡೀಪ್ ಬಂದು ಏಳುವರೆ ಇಂಚ್ ಇದೆ. ಹಾಗಾಗಿ ನಾನು ನೋಡಿ ಇದಕ್ಕೆ ಎರಡು ಇಂಚು ನೆಕ್ ವಿಡ್ತ್ ಅನ್ನ ಇಡ್ತಾ ಇದ್ದೀನಿ, ಎರಡು ಇಂಚು. ಹಾಗೆ ಶೋಲ್ಡರ್ ಬಂದು ಐದು ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ತರ್ಟಿ ಟು ಚೆಸ್ಟ್ ಮೆಜರ್ಮೆಂಟ್ಗೆ ಐದು ಇಂಚು ಶೋಲ್ಡರ್ ಅನ್ನು ನಾವು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ಹಾಗೆ ಬಂದು ಸ್ನೇಹಿತರೆ, ಆರ್ಮೋಲ್ ಡೌನಿಂಗ್ ಅನ್ನ ನಾನು ಐದು ಇಂಚು ಇಡ್ತಾ ಇದ್ದೀನಿ. ಶೋಲ್ಡರ್ ಎಷ್ಟಿದೆಯೋ ನೀವು ಆರ್ಮೋಲ್ ಅನ್ನ ಅಷ್ಟೇ ಇಡಿ, ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ, ಇದಕ್ಕೆ ನಾನು ಆರ್ಮೋಲ್ ಡೌನಿಂಗಿಗೆ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ಹಾಗೆ ಇದು ನೆಕ್ ವಿಡ್ತು ಹಾಗೆ ನೆಕ್ ಲೆಂತ್ಗೆ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ಸ್ನೇಹಿತರೆ, ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ? ತರ್ಟಿ ಟೂ ಇದೆ. ತರ್ಟಿ ಟೂ ಇದ್ದಾಗ ನಮಗೆ ನಾವು ನಾಲ್ಕರಿಂದ ಡಿವೈಡ್ ಮಾಡ್ಕೋಬೇಕು ಮೊದಲಿಗೆ. ನೋಡಿ, ಮೂವತ್ತೆರಡನ್ನ ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೆ ಒಂದ್ ಸೈಡ್ ಬಂದು ಎಂಟು ಇಂಚ್ ಬರುತ್ತೆ. ನೋಡಿ, ಇದು ಚೆಸ್ಟ್ ಮೆಜರ್ಮೆಂಟು ಎಂಟು ಇಂಚು. ನಾನು ಎಂಟು ಇಂಚಿಗೆ ಮೊದಲಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೀವು stitching ಮಾರ್ಜಿನ್ ಅನ್ನ ಎಷ್ಟು ಬಿಡ್ತೀರಾ ಅದು ನಿಮ್ಮ ಮೇಲೆ ಡಿಪೆಂಡು. ನಾನು ಬಂದು ಸ್ನೇಹಿತರೆ ಇದಕ್ಕೆ ಒಂದು ಮುಕ್ಕಾಲು ಇಂಚು stitching ಮಾರ್ಜಿನ್ ಅನ್ನು ಬಿಡ್ತಾ ಇದ್ದೀನಿ. ನೋಡಿ, ಒಂದೂವರೆ ಇಂಚು stitching ಮಾರ್ಜಿನ್ ಅನ್ನು ಬಿಡ್ತಾ ಇದ್ದೀನಿ. ಇಲ್ಲಿಗೆ ಬಂದು ಚೆಸ್ಟ್ ಮೆಜರ್ಮೆಂಟ್ ಇಲ್ಲಿಗೆ ನಾನೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದಕ್ಕೆ ನಾವು ಒಂದು ಇಂಚು ಇಲ್ಲಿ ಕಾರ್ನರ್ ಸೈಡ್ ಅಲ್ಲಿ ಒಂದು ಮಾರ್ಕ್ ಹಾಕೊಂಡು ಇದಕ್ಕೆ ನಾವು ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಇದು ನಾನು ಮೊದಲಿಗೆ ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡ್ತಾ ಇದ್ದೀನಿ. ಓಕೆ, ಇದು ಬ್ಯಾಕ್ ಆರ್ಮೋಲ್ ಶೇಪ್. ಓಕೆ ಸ್ನೇಹಿತರೆ, ಇವಾಗ ವೆಸ್ಟ್ ಸೈಜ್ ಬಂದು ಎಷ್ಟಿದೆ? ವೆಸ್ಟ್ ಮೆಜರ್ಮೆಂಟ್ ಬಂದು ಇಪ್ಪತ್ತಾರು ಇದೆ. ಇಪ್ಪತ್ತಾರನ್ನ ನಾವು ನಾವು ಆ ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ಆರೂವರೆ ಇಂಟು ಹದಿಮೂರು, ಆರೂವರೆ ಇಂಟು ನಾಲ್ಕಲ್ಲಿಗೆ ಇಪ್ಪತ್ತಾರು ಆಗುತ್ತೆ. ಅಂದ್ರೆ ನೋಡಿ, ಆರೂವರೆ ಇಂಚು ನಾನು ವೆಸ್ಟ್ ಮೆಜರ್ಮೆಂಟ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಪ್ಲಸ್ ಒಂದ್ ಇಂಚು ನಮಗೆ ಡಾಟ್ಗೋಸ್ಕರ ಬಿಡ್ತಾ ಇದ್ದೀನಿ. ಹಾಗೆ ಒಂದೂವರೆ ಇಂಚು stitching ಮಾರ್ಜಿನ್. ಇದಕ್ಕೆ ನಾವು ಒಂದು ಲೈನ್ ಹಾಕೋಣ.
ನೀವು ಮಾರ್ಜಿನ್ ನಿಮ್ಮ ಮೇಲೆ ಡಿಪೆಂಡು, ನೀವು ಎಷ್ಟಾದ್ರೂ ಬಿಟ್ಕೋಬಹುದು ಸ್ನೇಹಿತರೆ. ಇದು ಕೆಳಗಡೆಗೆ ಪಟ್ಟಿಗೋಸ್ಕರ ನಾನು ಒಂದು ಮುಕ್ಕಾಲು ಇಂಚು ಬಿಟ್ಟಿದ್ದೀನಿ. ಹಾಗೆ stitching ಮಾರ್ಜಿನ್ ಒಂದೂವರೆ ಇಂಚು. ಇಲ್ಲಿ ಕೂಡ ನೋಡಿ ನಾನು ಹಾಫ್ ಇಂಚು ಶೋಲ್ಡರ್ ಮಾರ್ಜಿನ್ಗೋಸ್ಕರ ಹಾಫ್ ಇಂಚು ಬಿಟ್ಟಿದ್ದೀನಿ. ಇವಾಗ ನೆಕ್ ವಿಡ್ತ್ ಬಂದು, ನೆಕ್ ಲೆಂತ್ ಬಂದು ಏಳುವರೆ ಇದೆ ಸ್ನೇಹಿತರೆ. ನಾನು ಮೆಜರ್ಮೆಂಟ್ ತಗೊಂಡಿರೋ ಪ್ರಕಾರ ನೋಡಿ ನಾನು ಏಳುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇದಕ್ಕೆ ಒಂದು ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ತರ ಸ್ಕೇಲ್ ಇದ್ರೆ ನಿಮಗೆ ತುಂಬಾ ಈಸಿಯಾಗಿ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಮಾರ್ಕ್ ಅನ್ನ ಮಾಡ್ಕೋಬಹುದು. ಇದು ಪ್ಲೇನ್ ಬ್ಲೌಸ್ ಆಗಿದ್ರಿಂದ ಜಾಸ್ತಿ ಇದರಲ್ಲಿ ಡೀಪ್ ಇಲ್ಲ ಸ್ನೇಹಿತರೆ. ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದೀನಿ ಬ್ಯಾಕ್ ಪಾರ್ಟ್ ಅನ್ನ. ಏನಾದ್ರು ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಒಂದು ಕಾಲ್ ಇಂಚು ಡೌನಿಗೆ ಕಟ್ ಮಾಡ್ಕೋಬೇಕು ನಾವು. ನೋಡಿ, ಹಾಗೆ ನಾನು ನೆಕ್ ಲೆಂತ್ ಅನ್ನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಹಾಗೆ ಡಾಟ್ಗೋಸ್ಕರ ನೀವು ಮಾರ್ಕ್ ಮಾಡ್ಕೊಳೋದಾದ್ರೆ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಂಡು ತುಂಬಾ ಈಸಿಯಾಗಿ ನೀವು ಮಾರ್ಕ್ ಅನ್ನ ಮಾಡ್ಕೋಬಹುದು. ಇಲ್ಲಿ ಒಂದು ಇಂಚು ಡಾಟ್ಗೋಸ್ಕರ ನಾವು ಬಿಟ್ಟಿದೀವಿ, ಒಂದು ಇಂಚನ್ನ ನೀವು ಡಾಟ್ ಹಿಡಿಬೇಕಾಗುತ್ತೆ. ಹಾಗೆ ಬಂದು ಇವಾಗ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ತರ್ಟಿ ಟು ಚೆಸ್ಟ್ ಮೆಜರ್ಮೆಂಟ್ ಇರೋ ಬ್ಲೌಸ್ ಅನ್ನ ನಾವು ಇವಾಗ ಕಟ್ ಮಾಡ್ತಾ ಇದೀವಿ. ನೋಡಿ, ಇವಾಗ ನಾವು ಬ್ಯಾಕ್ ಪಾರ್ಟ್ ಅನ್ನ ಏನ್ ಮಾರ್ಕಿಂಗ್ ಮಾಡ್ಕೊಂಡಿದ್ವಿ ಸ್ನೇಹಿತರೆ, ಇಲ್ಲಿ ಒಂದು ನಮಗೆ stitching ಮಾರ್ಜಿನ್ಗೋಸ್ಕರ ಒಂದು ಕಾಲ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಕಾಲ್ ಇಂಚು ಅಥವಾ ಹಾಫ್ ಇಂಚು ನೀವು ಎಷ್ಟು ಯೂಸ್ ಮಾಡ್ತೀರಾ ಅಷ್ಟನ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ನಾವು ಹಾಫ್ ಇಂಚು ಜಾಸ್ತಿ ಆಗುತ್ತೆ ಸ್ನೇಹಿತರೆ, ಹಾಫ್ ಇಂಚ್ಗಂತೂ ಸ್ವಲ್ಪ ಜಾಸ್ತಿ, ಕಾಲ್ ಇಂಚ್ಗಂತೂ ಹಾಫ್ ಇಂಚ್ಗಂತೂ ಸ್ವಲ್ಪ ಕಡಿಮೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ತರ ಒಂದು ಲೈನ್ ಹಾಕೊಂಡು ನಾವು ಎಲ್ಲಿ ಬಟ್ಟೆನ ವೇಸ್ಟ್ ಮಾಡ್ಲಿದ್ದಂಗೆ ಹಾಕ್ಬೇಕು ಸ್ನೇಹಿತರೆ. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟ್ ಅನ್ನ ಇಟ್ಟು ನಾವು ಆಸ್ it is ಇದು ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಇದು ಶೋಲ್ಡ್ರು, ಹಾಗೆ ನೆಕ್ ವಿಡ್ತು ಎಷ್ಟಿದೆಯೋ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಇಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ ಬ್ಯಾಕ್ ಸೈಡ್ ಅಲ್ಲಿ, ಇದನ್ನ ಸೇಮ್ ಆಸ್ it is ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ, ಇಷ್ಟು ಮಾರ್ಕ್ ಮಾಡ್ಕೊಂಡ್ರೆ ಸಾಕು ನಮಗೆ. ನೆಕ್ ಲೆಂತ್ ಎಲ್ಲ ಬೇರೆ ಬೇರೆ ರೀತಿನೇ ಫ್ರಂಟ್ ಅಲ್ಲಿ ಬೇರೆ ಬೇರೆ ರೀತಿ ಬರುತ್ತೆ ಸ್ನೇಹಿತರೆ. ಇದಕ್ಕೆ ನಾವು ಲೈನ್ ಹಾಕೋಣ. ನೋಡಿ, ಈ ರೀತಿ ನಿಮ್ಗೆ ಈ ಈ ಸ್ಕೇಲ್ ಸಿಕ್ಕರೆ ತುಂಬಾ ಈಸಿಯಲ್ಲಿ ನೀವು ಮಾರ್ಕನ್ನು ಮಾಡ್ಕೋಬಹುದು. ಓಕೆ, ಹಾಗೆ ನೋಡಿ ಈ ಕಾರ್ನರ್ ಸೈಡಲ್ಲಿ ಒಂದು ಹಾಫ್ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ನಾವು ಇದನ್ನ ಫ್ರಂಟ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಓಕೆ, ಈ ರೀತಿ ನಾವು ಫ್ರಂಟ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಹಾಗೆ ಇದಕ್ಕೆ ನೆಕ್ ಲೆಂತಿಗೆ ಒಂದು ಮಾರ್ಕ್ ಹಾಕಂತ ಇದೆ ನೋಡಿ. ಫ್ರಂಟ್ ನೆಕ್ ಲೆಂತ್ ಬಂದು ಸ್ನೇಹಿತರೆ ಇದಕ್ಕೆ ನಾನು ಆರು ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಆರು ಇಂಚು ನೆಕ್ಕಿಗೆ ಮಾರ್ಕ್ ಮಾಡ್ಕೋಣ. ಅದಕ್ಕಿಂತ ಮುಂಚೆ ನಾನು ಇಲ್ಲಿ ಹಾಫ್ ಇಂಚು stitching ಮಾರ್ಜಿನ್ ಅನ್ನ ಮಾರ್ಕ್ ಮಾಡ್ಬಿಡ್ತೀನಿ. ನೋಡಿ, ನಾವು ಮೆಜರ್ಮೆಂಟ್ ತಗೊಂಡಿರುವಾಗ stitching ಲೆಸ್ ಮಾಡಿ stitching ಮಾರ್ಜಿನ್ ಲೆಸ್ ಮಾಡಿ ತಗೊಂಡಿರ್ತೀವಿ. ಹಾಗಾಗಿ ನೋಡಿ, ಆರು ಇಂಚು ನಾನು ನೆಕ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ ಫ್ರಂಟ್ ಪಾರ್ಟ್ ಅಲ್ಲಿ. ಹಾಗೆ ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ.
ಓಕೆ ಸ್ನೇಹಿತರೆ, ಇವಾಗ ಇದಕ್ಕೆ ಡಾಟ್ ಪಾಯಿಂಟ್ ಬಂದು ನೋಡಿ, ಮೇನ್ ಡಾಟ್ ಅಫೆಕ್ಸ್ ಪಾಯಿಂಟ್ ಅಂತೀವಿ ನಾವು. ಫಸ್ಟ್ ಅಫೆಕ್ಸ್ ಪಾಯಿಂಟ್ ಬಂದು ನಾನು ಇದಕ್ಕೆ ಒಂಬತ್ತು ಇಂಚ್ ಇಡ್ತಾ ಇದ್ದೀನಿ ಈ ಮೆಜರ್ಮೆಂಟ್ಗೆ. ನೋಡಿ, ನಮಗೆ ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಸೆಕೆಂಡ್ ಡಾಟ್ ಪಾಯಿಂಟ್ ಬಂದು ನಾನು ಹನ್ನೊಂದು inch plus half inch stitching margin. ನೋಡಿ, ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ, ಹಾಫ್ ಇಂಚು stitching ಮಾರ್ಜಿನ್. ಇವೆರಡಕ್ಕೂ ಒಂದು ಲೈನ್ ಹಾಕೋಣ. ನೋಡಿ, ಇದಕ್ಕೆ ನಾನು ಕೆಳಗಡೆ ಹಾಫ್ ಇಂಚು ಮಾರ್ಜಿನ್ ಸೇರಿಸಿ ನಾನು ಆಲ್ರೆಡಿ ಸೆಕೆಂಡ್ ಹಾಫ್. ಸ್ನೇಹಿತರೆ, ಇವಾಗ ಮೇನ್ ಡಾಟ್ ಬಂದು ಎಲ್ಲಿ ಹಿಡಿಬೇಕು ಅಂದ್ರೆ ನೋಡಿ, ನಮಗೆ ಅಳತೆ ಬ್ಲೌಸ್ ಕೊಟ್ಟಿಲ್ಲ. ಅಳತೆ ಬ್ಲೌಸ್ ಕೊಟ್ಟರೆ ಖಂಡಿತ ಅದ್ರಲ್ಲಿ ಹೆಂಗಿರುತ್ತೆ ನಾವು ಹಂಗೆ ಮಾಡ್ಬೋದು. ಬಟ್ ಇವಾಗ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ? ತರ್ಟಿ ಟು ಚೆಸ್ಟ್ ಮೆಜರ್ಮೆಂಟ್ ಇದೆ. ಇದನ್ನ ನಾವು ಹತ್ತರಿಂದ ಡಿವೈಡ್ ಮಾಡ್ಕೋಬೇಕು. ಹತ್ತರಿಂದ ಡಿವೈಡ್ ಮಾಡಿದ್ರೆ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ ಮೂರು ಪಾಯಿಂಟ್ ಎರಡು ಅಂತ ಹೇಳಿ. ಅವಾಗ ನಾವು ಇಲ್ಲಿಂದ ಮೂರು ಪಾಯಿಂಟ್ ಎರಡಕ್ಕೆ ನಾವು ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಹಾಗೆ ಸ್ನೇಹಿತರೆ, ಇದಕ್ಕೆ ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕೋಣ. ನೋಡಿ, ಇದು ಮೇನ್ ಡಾಟ್ ಪಾಯಿಂಟು. ಇವಾಗ ಈ ಬ್ಲೌಸ್ಗೆ ನಾವು ಡಾಟ್ ಅನ್ನ ಎಷ್ಟು ಹಿಡಿಬೇಕು ಅಂದ್ರೆ ಸ್ನೇಹಿತರೆ, ಇದಕ್ಕೆ ನಾವು ಎರಡು ಇಂಚು ಡಾಟ್ ಹಿಡಿದ್ರೆ ಸಾಕು. ನೋಡಿ, ಇದು ತರ್ಟಿ ಟು ಚೆಸ್ಟ್ ಮೆಜರ್ಮೆಂಟ್ ಕಡಿಮೆ ಇರೋದ್ರಿಂದ ನಾವು ಎರಡು ಇಂಚು ಡಾಟ್ ಡಾಟ್ ಹಿಡಿದ್ರೆ ಸಾಕಾಗುತ್ತೆ. ನೋಡಿ, ನಾನು ಎರಡು ಇಂಚು ಇದಕ್ಕೆ ತಗೊಂಡಿದ್ದೀನಿ. ಇದು ಸೈಜ್ ಮೇಲೆ ಡಿಫ್ರೆನ್ಸ್ ಆಗುತ್ತೆ, ಬ್ಲೌಸ್ ಸೈಜ್ ಮೇಲೆ ಡಿಫ್ರೆನ್ಸ್ ಆಗುತ್ತೆ. ಸ್ನೇಹಿತರೆ ನೋಡಿ, ಸೆಕೆಂಡ್ ಡಾಟ್ ಪಾಯಿಂಟ್ ಏನ್ ಮಾರ್ಕ್ ಮಾಡ್ಕೊಂಡಿದ್ದೀವಿ ನಾವು, ಸೆಕೆಂಡ್ ಲೈನ್ ಏನಿದೆ ಇದಕ್ಕಿಂತ ಮೇಲಕ್ಕೆ ಒಂದು ಇಂಚು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಇದು ನಮಗೆ ಇವಾಗ ನೋಡಿ, ನಮಗೆ ಅಳತೆ ಬ್ಲೌಸ್ ಕೊಟ್ಟಾಗ ನಮ್ಗೆ ಈಸಿಯಾಗಿ ಅದು ಎಷ್ಟಿತ್ತೋ ಪಟ್ಟಿ ಅಷ್ಟು ಮಾರ್ಕ್ ಮಾಡ್ಕೋಬಹುದು. ಬಟ್ ನಮ್ಗೆ ಅಳತೆ ಬ್ಲೌಸ್ ಇಲ್ಲ, ಹಾಗಾಗಿ ನಾವು ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಒಂದು ಹಾಫ್ ಇಂಚು ಇನ್ನೊಂದು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ನಾವು ನೋಡಿ ಈ ತರ ಲೈನ್ ಹಾಕೋಬೇಕು. ನೋಡಿ, ಇದನ್ನ ಸ್ವಲ್ಪ ರೌಂಡ್ ಶೇಪಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ ನೀವು, ತುಂಬಾ ಈಸಿಯಾಗಿ ಶೇಪು ತುಂಬಾ ಫಿನಿಶಿಂಗ್ ಆಗಿ ಬರುತ್ತೆ. ಸ್ನೇಹಿತರೆ, ಇವಾಗ ನೋಡಿ ವೇಸ್ಟ್ ಸೊಂಟ ಅಳತೆ ಎಷ್ಟಿದೆ? ಇಪ್ಪತ್ತಾರು ಇದೆ. ಇಪ್ಪತ್ತಾರು ನಾಲ್ಕನೇ ಒಂದು ಭಾಗ ಬಂದು ನಮಗೆ ಆರೂವರೆ ಬರುತ್ತೆ ಅಂತ ಬ್ಯಾಕ್ ಸೈಡ್ ಅಲ್ಲಿ ಆರೂವರೆ ಇಟ್ಟಿದ್ವಿ ನಾವು. ನೋಡಿ, ಇಲ್ಲಿ ಆರೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದೀನಿ. ನಾವು ಡಾಟ್ ಅನ್ನ ಎಷ್ಟು ಇಂಚ್ ಹಿಡಿದೀವಿ? ಎರಡು ಇಂಚ್ ಡಾಟ್ ಹಿಡಿದೀವಿ. ಹಾಗಾಗಿ ಇಲ್ಲಿ ಎರಡು ಇಂಚು ಎಕ್ಸ್ಟ್ರಾ ತಗೋಬೇಕು, ಯಾಕಂದ್ರೆ ಡಾಟ್ ಹಿಡಿದ್ಮೇಲೆ ಎರಡು ಇಂಚು ಕಡಿಮೆ ಆಗುತ್ತೆ. ಹಾಗೆ ನೋಡಿ, ಮಾರ್ಜಿನ್ ಎಷ್ಟು ಬಿಟ್ಟಿದೀವಿ? ಒಂದೂವರೆ ಇಂಚು stitching ಮಾರ್ಜಿನ್. ನೋಡಿ, ಅರ್ಥ ಆಯ್ತು ಅನ್ಕೊಂಡಿದೀನಿ. ನೋಡಿ, ಈ ರೀತಿ ನಾವು ಎಕ್ಸ್ಟ್ರಾ ಮಾರ್ಜಿನ್ಗೆ ಒಂದು ಲೈನ್ ಹಾಕ್ತಾ ಇದೀನಿ. ಇವಾಗ ಬಂದು ಸ್ನೇಹಿತರೆ, ಡಾಟ್ಗೆ ಯಾವ ರೀತಿ ಮಾರ್ಕ್ ಮಾಡೋದು ಅಂದ್ರೆ ನೋಡಿ, ಇವೆರಡು ಸೆಂಟರ್ಗೆ ಒಂದು ಡಾಟ್ ನ ಮಾರ್ಕ್ ಮಾಡ್ಕೊಳ್ಳಿ. ನಾಲ್ಕು ಕಾಲು ಇಂಚ್ ಇದೆ, ನಾಲ್ಕು ಕಾಲು ಅರ್ಧ ಬಂದು ಎರಡು ಪಾಯಿಂಟ್ ಒಂದ್ ಆಗುತ್ತೆ. ಎರಡು ಇಂಚು ಒಂದ್ ಗೆರೆ ಆಗುತ್ತೆ. ನೋಡಿ, ಇಲ್ಲಿ ಒಂದು ಡಾಟ್ ಬರುತ್ತೆ. ಹಾಗೆ ನಾವು ಮೇನ್ ಡಾಟ್ ಇದೆಯಲ್ಲ, ನೋಡಿ ಮೇನ್ ಡಾಟ್ ಹತ್ರ ಈ ತರ ಸ್ಕೇಲ್ ಇಟ್ಟಾಗ ನಮ್ಗೆ ಈಸಿಯಾಗಿ ಇಲ್ಲಿ ಆರ್ಮೋಲ್ ಹತ್ರ ಡಾಟ್ ಬರುತ್ತಲ್ಲ, ಅದು ತುಂಬಾ ಈಸಿಯಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಅದು ಅಲ್ಲೇ ಬರುತ್ತೆ. ನಾವು ಇದನ್ನ ಹಿಡಿದ ಮ್ಯಾಗ ಖಂಡಿತ ಇದನ್ನ ಹಿಡಿದ್ರೆ ನೀವು ಎಕ್ಸಾಕ್ಟ್ ಆಗಿ ಅಲ್ಲಿಗೆ ಬರುತ್ತೆ ಅದು. ಫೋರ್ತ್ ಡಾಟ್ ಬಂದು ನಾವು ಮಾರ್ಕ್ ಮಾಡಲ್ಲ ಸ್ನೇಹಿತರೆ, ಯಾಕಂದ್ರೆ ಇದು ನಾವು ಇಲ್ಲಿ ಆರ್ ಹಾಫ್ ಇಂಚು ಮೇಲಕ್ಕೆ ಕ್ರಾಸ್ ತಗೊಂಡಿದೀವಿ, ಹಾಗಾಗಿ ಆ ಡಾಟ್ ಬರಲ್ಲ ಅನ್ಕೋತೀನಿ. ಬಂದ್ರೆ ನೀವು ನಂತರ ನೀವು stitching ಮಾಡ್ಬೇಕಾದ್ರೆ ಅದನ್ನ ಹಿಡಿಬೇಕಾಗುತ್ತೆ. ಕೆಲವೊಂದು ಬ್ಲೌಸ್ಗೆ ಬರುತ್ತೆ, ಕೆಲವೊಂದಕ್ಕೆ ಬರಲ್ಲ. ಅದು ಏನು ಡಿಫ್ರೆನ್ಸ್ ಆಗುತ್ತೆ ಅಂದ್ರೆ ನೋಡಿ, ಯಾಕೆ ಬರುತ್ತೆ ಯಾಕೆ ಬರಲ್ಲ ಅಂದ್ರೆ ಬೆಲ್ಟ್ ಕಟ್ ಮಾಡೋ ರೀತಿಯಲ್ಲಿ ಅದು ಚೇಂಜಸ್ ಆಗುತ್ತೆ. ಇಲ್ಲ ಅಂದ್ರೆ ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ, ಅದ್ರಾಗ ಅದು ಬೇರೆ ತರ ಇದ್ದಾಗ ನಾವು ಇಲ್ಲಿ ಬೇರೆ ತರ ಕಟ್ ಮಾಡಿದಾಗ ಅಲ್ಲಿ ಕೂಡ ಡಿಫ್ರೆನ್ಸ್ ಬರೋ ಸಾಧ್ಯತೆ ಇರುತ್ತೆ. ನೋಡಿ, ಇದಕ್ಕೆ ನಾವು ನ್ಯಾಚ್ ಹಾಕೋಣ ಡಾಟಿಗೋಸ್ಕರ.
ನೋಡಿ, ನಾವು ಇವಾಗ ಫ್ರಂಟ್ ಟು ಬ್ಯಾಕ್ ಎರಡನ್ನೂ ಕಟ್ ಮಾಡಿದ್ವಿ ಸ್ನೇಹಿತರೆ. ಇದಕ್ಕೆ ನಾವು ಕ್ರಾಸ್ ಬೆಲ್ಟ್ ಅನ್ನ ಕಟ್ ಮಾಡ್ಕೊಳ್ಳೋಣ. ಕ್ರಾಸ್ ಬೆಲ್ಟ್ ಕಟ್ ಮಾಡ್ಲಿಕ್ಕಂತ ಮುಂಚೆ ನಾವು ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನಾವು ಕ್ರಾಸ್ ಬೆಲ್ಟ್ ಅಡ್ಜಸ್ಟ್ ಮಾಡಿ ಕಟ್ ಮಾಡ್ಕೋಬೇಕಾಗುತ್ತೆ, ಇದು ಸಾಲ್ಟೇಜ್ ಆಗ್ಬೋದು. ಹಾಗಾಗಿ ನಾವು ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ಸ್ಲೀವ್ ಲೆಂತ್ ಬಂದು ನಾನು ಆರು ಮುಕ್ಕಾಲು ಇಂಚು ಸ್ಲೀವ್ ಲೆಂತ್ ಇದೆ. ನೋಡಿ, ಇದು ಲೈನಿಂಗ್ ಬ್ಲೌಸ್ ಅಲ್ಲ, ಸಾದಾ ಬ್ಲೌಸ್ ಆಗಿರೋದ್ರಿಂದ ನಾವು ಹೆಮ್ಮಿಂಗ್ ಪಟ್ಟಿ ಮಾಡ್ಲಿಕ್ಕೆ ಬಿಡಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ನೋಡಿ ಸೀದಾ ಇದೆಯಲ್ಲ ಅಂತ ನೋಡ್ಕೊಳ್ಳಿ. ಈ ತರ ನೀವು ಮೂಲೆ ಮಟ್ಟ ಸ್ಕೇಲ್ ಇದ್ರೆ ತುಂಬಾ ಈಸಿಯಾಗಿ ನೀವು ಮಾರ್ಕ್ ಅನ್ನ ಮಾಡ್ಕೋಬಹುದು. ನೋಡಿ, ಇದನ್ನ ಜಾಸ್ತಿ ಬಿಡ್ತಾ ಇಲ್ಲ ಸ್ನೇಹಿತರೆ, ನಾನು ಒಂದು ಇಂಚ್ ಒಂದು ಕಾಲು ಇಂಚ್ ಬಿಡ್ತಾ ಇದ್ದೀನಿ, ಒಂದು ಕಾಲು ಇಂಚ್ ಫೋಲ್ಡಿಂಗ್ ಮಾಡಿ ಬಿಡ್ತಾ ಇದ್ದೀನಿ, ಯಾಕಂದ್ರೆ ಬಟ್ಟೆ ಕಡಿಮೆ ಇದೆ. ಹಾಗಾಗಿ ನೋಡಿ, ಆರು ಮುಕ್ಕಾಲು ಇಂಚು ಸ್ಲೀವ್ ಇದೆ. ಅಲ್ಲಿಗೆ ಆರು ಮುಕ್ಕಾಲಿಗೆ ಹಾಫ್ ಇಂಚು ಮಾರ್ಜಿನ್ ಸೇರಿಸಿದ್ರೆ ನಾನು ಏಳು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂತ ಇದ್ದೀನಿ. ನೋಡಿ, ಈ ತರ ಏಳು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂತ ಇದ್ದೀನಿ. ಹಾಗೆ ಸ್ನೇಹಿತರೆ, ಕ್ಯಾಪ್ ಹೈಟ್ ಬಂದು ಎಷ್ಟು ಇಡಬೇಕು, ತುಂಬಾ ಜನಕ್ಕೆ ಇದೇ ಒಂದು ಕನ್ಫ್ಯೂಷನ್ ಇರುತ್ತೆ. ಇದೇ ಮಾಡ್ತಾರೆ ಅಂದ್ರೆ ಕಡಿಮೆ ಇಟ್ಬಿಡ್ತಾರೆ. ನಿಮಗೆ ಏನಾದ್ರು ಹಾಫ್ ಹಾಫ್ ತೋಳು ಕೊಟ್ಟಿರ್ತಾರೆ ಸ್ಲೀವ್ ಅನ್ನ, ಅದು ಬಂದು ಕ್ಯಾಪ್ ಹೈಟ್ ಬಂದು ತುಂಬಾ ಕಡಿಮೆ ಇರುತ್ತೆ ಸ್ನೇಹಿತರೆ. ಹಾಫ್ ತೋಳು ಅಂದ್ರೆ ಐದು ಇಂಚಿಗಿಂತ ಕಡಿಮೆ ಇದ್ದವಾಗೆಲ್ಲ ಕ್ಯಾಪ್ ಹೈಟ್ ಬಂದು ಕಡಿಮೆ ಇರುತ್ತೆ. ಬಟ್ ಇದು ಐದು ಇಂಚಿಗಿಂತ ಜಾಸ್ತಿ ಇರೋದ್ರಿಂದ ಕ್ಯಾಪ್ ಹೈಟ್ ಅನ್ನ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕಂದ್ರೆ ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, thirty two. Thirty two chest measurement ಇದ್ದಾಗ ನಾವು ಹತ್ತನೇ ಒಂದು ಭಾಗ ಎಷ್ಟು ಬರುತ್ತೆ ನೋಡಿ, ನಾವು ಡಾಟ್ ಪಾಯಿಂಟ್ ಏನ್ ಹಿಡಿದಿದ್ದೀವಿ ಮೂರು ಪಾಯಿಂಟ್ ಎರಡು ಬರುತ್ತೆ. ಮೂರು ಪಾಯಿಂಟ್ ಎರಡಿಗೆ ನಾವು ಇಲ್ಲಿ ಒಂದು ಮಾರ್ಕನ್ನ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಕಾಲು ಇಂಚು ಹೆಚ್ಚು ಕಡಿಮೆ ಅಂದ್ರೆ ಮೂರು ಇಂಚಿಗೆ ಕೂಡ ನೀವು ಮಾರ್ಕನ್ನ ಮಾಡ್ಕೋಬಹುದು. ನೋಡಿ, ಈ ತರ ಮೂರು ಇಂಚಿಗೆ ನಾನು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಸ್ನೇಹಿತರೆ, ಆರ್ಮೋಲು ಎಷ್ಟಿದೆ ಅಂತ ನಾವು ನೋಡ್ಕೊಳ್ಳೋಣ ಇವಾಗ ಅಳತೆ ಬ್ಲೌಸ್ ಅಲ್ಲಿ. ನೋಡಿ, ನಾವು ಇವಾಗ ಕಟ್ ಮಾಡಿದೀವಿ ಬ್ಯಾಕ್ ಪಾರ್ಟ್ ಅನ್ನ, ಇದರಲ್ಲಿ ಆರ್ಮೋಲ್ ಎಷ್ಟು ಬಂದಿದೆ ಅಂತ ನೋಡ್ಕೊಳ್ಳೋಣ. ಐದು ಇಂಚು ನಾವು ಆರ್ಮೋಲ್ ಡೌನಿಂಗ್ ಅನ್ನ ಇಟ್ಟಿದೀವಿ. ಒಂದ್ಸರಿ ನೋಡಿ ಸ್ನೇಹಿತರೆ, ಹದಿಮೂರು ಇಂಚು ನಮಗೆ ಆರ್ಮೋಲ್ ಬೇಕು. ಹಾಗಾಗಿ ಹದಿಮೂರು ಅರ್ಧ ಬಂದು ಆರು ಮುಕ್ಕಾಲಾಗುತ್ತೆ. ನೋಡಿ, ಆರೂವರೆ ಆಗುತ್ತೆ. ಆರು ಹದಿಮೂರು ಅಂದ್ರೆ ಆರೂವರೆ ಆಗುತ್ತೆ. ಆರೂವರೆ ಬಂದು ನೋಡಿ, ಈ ಡಿಫ್ರೆನ್ಸ್ ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ ಸ್ನೇಹಿತರೆ. ಇಲ್ಲಿ ಆರೂವರೆ ಇದ್ರೆ ಇಲ್ಲಿ ಒಂದು ಇಂಚು ಕಡಿಮೆ ಬರಬೇಕು. ನೋಡಿ, ಇಲ್ಲಿ ಒಂದು ಇಂಚು ಅಥವಾ ಮುಕ್ಕಾಲು ಇಂಚು ಕಡಿಮೆ ಬರಬೇಕು. ನೋಡಿ, ಇಲ್ಲಿ ಆರೂವರೆ ಇದೆ. ಇಲ್ಲಿ ಇಲ್ಲಿ ಆರೂವರೆ ಇದ್ದಾಗ ನಮಗೆ ಇಲ್ಲಿ ಐದು ಮುಕ್ಕಾಲು ಇಂಚು ಐದು ಮುಕ್ಕಾಲು ಇಂಚು ಬರ್ತಾ ಇದೆ. ಒಂದು ಕಾಲು ಇಂಚು ಅಥವಾ ಹೆಚ್ಚು ಕಡಿಮೆ ಬರುತ್ತೆ ಸ್ನೇಹಿತರೆ ನಿಮಗೆ ಎಕ್ಸಾಕ್ಟ್ ಆಗಿ. ಬೇಡ ಅಂದ್ರೆ ಒಂದ್ಸರಿ ನೀವು ಚೆಕ್ ಮಾಡ್ಕೊಂಡು ಕೂಡ ನೀವು ಮಾಡ್ಕೋಬಹುದು. ನೋಡಿ, ಈ ರೀತಿ ಬ್ಲೌಸ್ ಅನ್ನ ನಾವೇನು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡಿದೀವಿ, ನೀವು ಬ್ಯಾಕ್ ಪಾರ್ಟ್ ಅನ್ನ ತಗೊಳ್ಳಿ. ನೋಡಿ, ಇಲ್ಲಿ ನಾನು ನಿಮಗೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಇದು ಮಾರ್ಜಿನ್ದು, ಇಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. ನೋಡಿ, ಈ ರೀತಿ ಇಟ್ಕೊಂಡಾಗ ನಿಮಗೆ ಇಲ್ಲಿ ಶೋಲ್ಡರ್ ಮಾರ್ಜಿನ್ ಕೂಡ ಬಿಟ್ಟಿದ್ದೀನಿ. ನೋಡಿ, ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಅದು ಎಷ್ಟಿದೆಯೋ ಅಷ್ಟಕ್ಕೆ ನಮಗೆ ಕರೆಕ್ಟ್ ಆಗಿ ಮಾರ್ಕಿಂಗ್ ಆಗುತ್ತೆ. ಹಾಗೆ ಸ್ನೇಹಿತರೆ, ಇದಕ್ಕೆ ಒಂದು ನಾರ್ಮಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಕ್ಯಾಪ್ ಹೈಟ್ಗೆ ನಾವು ಏನು ಮಾರ್ಕ್ ಮಾಡ್ಕೊಂಡಿದೀವಿ, ಕಾಲ್ ಇಂಚು ಡೌನಿಗೆ ಮಾರ್ಕ್ ಮಾಡ್ಕೊಳ್ಳಿದ್ನ ಈ ತರ. ಓಕೆ, ಇದರಲ್ಲಿ ಬ್ಯಾಕು ಫ್ರಂಟು ಎರಡನ್ನು ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ. ಹಾಗೆ ಫಿಟ್ಟಿಂಗ್ ಬಂದು ಎಷ್ಟಿದೆ, ಒಂಬತ್ತು ಇಂಚು ಫಿಟ್ಟಿಂಗ್ ಇದೆ ಈ ಬ್ಲೌಸ್ಗೆ. ನೋಡಿ, ಇಲ್ಲಿ ಒಂಬತ್ತು ಇಂಚು ಅಂದ್ರೆ ನಾಲ್ಕೂವರೆ ಆಗುತ್ತೆ, ಒಂಬತ್ತರ ಅರ್ಧ ಬಂದು. ಹಾಗೆ ಒಂದೂವರೆ ಇಂಚು stitching ಮಾರ್ಜಿನ್. ಇದಕ್ಕೆ ಒಂದು ಲೈನ್ ಹಾಕೋಣ. ನೋಡಿ, ಸ್ವಲ್ಪ ಜಾಸ್ತಿ ಬಿಟ್ಕೊಳ್ಳಿ ಸ್ಲೀವ್ ಅಲ್ಲಿ ಅಂದ್ರೆ ನಿಮಗೆ ಸ್ವಲ್ಪ ಫಿಟ್ಟಿಂಗ್ ಜಾಸ್ತಿ ಕೇಳ್ತಾರೆ. ಆಮೇಲೆ ಏನಾದ್ರು ಅಲ್ಟ್ರೇಷನ್ ಮಾಡ್ಬೇಕಂದ್ರೆ ನಿಮಗೆ ಯೂಸ್ ಆಗುತ್ತೆ. ನೀವು ಹೊಸಬ್ರು ಏನಾರಾಗಿದ್ರೆ ದಯವಿಟ್ಟು ಎರಡು ಇಂಚು ಮಾರ್ಜಿನ್ ಬಿಟ್ಟು stitching ಮಾರ್ಜಿನ್ ಅನ್ನು ಬಿಟ್ಟು ಕಟ್ ಮಾಡಿ. ಯಾಕಂದ್ರೆ ಸ್ವಲ್ಪ ಏನಾದರೂ ಸ್ಲೀವ್ ಅಲ್ಲಿ ಫಿಟ್ಟಿಂಗ್ ಆಯಿತು ಅಥವಾ ಅಂದ್ರೆ ನೀವು ಅದನ್ನ ಅಡ್ಜಸ್ಟ್ ಮಾಡಿ ಕೊಡ್ಬೋದು, ಬಟ್ಟೆ ಎಕ್ಸ್ಟ್ರಾ ಇದ್ರೆ. ಹಾಗಾಗಿ ಹೇಳ್ತಾ ಇದ್ದೀನಿ.
ಸ್ನೇಹಿತರೆ ನೋಡಿ, ಈ ಕ್ಯಾಪ್ ಹೈಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸ್ಲೀವ್ಗೆ. ನೋಡಿ, ಇದರಲ್ಲಿ ನಾನು ಫ್ರಂಟ್ ಶೇಪನ್ನು ಎರಡು ಪೀಸ್ ಮಾತ್ರ ತಗೊಂಡಿದ್ದೀನಿ. ನನಗೊಬ್ರು ಫೇಸ್ಬುಕ್ಕಲ್ಲಿ ಕ್ವಶನ್ ಕೇಳಿದ್ರು, ಲೈ ರೈಟ್ ಟು ಲೆಫ್ಟ್ ಯಾವ ರೀತಿ ಕಂಡುಹಿಡಿಯೋದು ಬ್ಲೌಸಲ್ಲಿ, ಆ ಸ್ಲೀವ್ ಅಲ್ಲಿ ಅಂತೇಳಿ. ನೋಡಿ, ನಿಮಗೆ ರೈಟ್ ಟು ಲೆಫ್ಟ್ ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ ಸ್ನೇಹಿತರೆ. ಯಾವಾಗಲೂ ನೀವು ಸ್ಲೀವ್ ಅನ್ನು ಕಟ್ ಮಾಡಿದ ನಂತರ ಈ ತರ ಮಾರ್ಕ್ ಮಾಡ್ಕೊಳ್ಳಿ, ನಿಮ್ಗೆ ಈಸಿಯಾಗಿ ಒಳಗಡೆ ಅದು ಹೊರಗಡೆ ಅದು ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ. ಅಲ್ಲಿ ಕೂಡ ನಿಮಗೆ ಹಚ್ಚಲಿಕ್ಕೆ ಕನ್ಫ್ಯೂಷನ್ ಆಗಲ್ಲ. ಹಾಗೆ ಇದಕ್ಕೆ ಲೈನಿಂಗ್ ಆದ್ರೂ ಲೈನಿಂಗ್ ಆದ್ರೂ ನಿಮಗೆ ಅಟ್ಯಾಚ್ ಮಾಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ ಸ್ನೇಹಿತರೆ. ಇವಾಗ ನಾವು ಬೆಲ್ಟ್ ಅನ್ನ ಕಟ್ ಮಾಡೋಣ. ನೋಡಿ, ಬೆಲ್ಟ್ ಅನ್ನ ಕಟ್ ಮಾಡಿಲ್ಲ, ಇವಾಗ ಬಂದು ಬೆಲ್ಟ್ ಅನ್ನ ಕಟ್ ಮಾಡ್ಕೊಳ್ಳೋಣ. ಬೆಲ್ಟ್ ಅನ್ನ ಕಟ್ ಮಾಡ್ಲಿಕ್ಕೆ ನಾವು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಎರಡು ತಗೋಬೇಕು. ಯಾಕಂದ್ರೆ ನಮಗೆ ಅಳತೆ ಬ್ಲೌಸ್ ಇಲ್ಲ ಸ್ನೇಹಿತರೆ. ಇದು ಅಳತೆ ಬ್ಲೌಸ್ ಇಲ್ದಿರೋದ್ರಿಂದ ನಾವು ಮೆಜರ್ಮೆಂಟ್ ಬ್ಲೌಸ್ ಅನ್ನ ಕಟ್ ಮಾಡ್ತಾ ಇದೀವಿ. ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಯಾವ ರೀತಿ ಕಟ್ ಮಾಡ್ಬೇಕು ಅದನ್ನ ಮಾತ್ರ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ಫ್ರಂಟ್ ಪಾರ್ಟ್ ಏನು ನಾವು ಕಟ್ ಮಾಡಿದೀವಿ, ಅದನ್ನ ತಗೊಳ್ಳೋಣ ಸ್ನೇಹಿತರೆ. ನೋಡಿ, ಈ ರೀತಿ ಇಟ್ಕೊಂಡ್ಬಿಡಿ ನೀವು. ನಮಗೆ ಡಾಟ್ ಎಷ್ಟು ಬೇಕು ಅನ್ನೋದು ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಇಲ್ಲಿ ಗೊತ್ತಾಗುತ್ತೆ. ನೋಡಿ, ನಮ್ಗೆ ನಮಗೆ ಬೇಕಾದ್ರೆ ಡಾಟ್ ಅನ್ನ ಇವಾಗಲೇ ಬಿಡ್ಬೋದು ಸ್ನೇಹಿತರೆ. ಅದಕ್ಕೆ ಹೇಳಿದೆ ನಿಮಗೆ, ನಮ್ಗೆ ಅಳತೆ ಬ್ಲೌಸ್ ಕೊಟ್ಟಾಗ ಖಂಡಿತ ಅದರಲ್ಲಿ ಇದ್ರೆ ಅದ್ರ ಬಂದ್ಬಿಡುತ್ತೆ, ಇಲ್ಲಾಂದ್ರೆ ಇಲ್ಲ. ಬಟ್ ನಾವು ನೋಡಿ ಇಲ್ಲಿ ಏನ್ ಕಟ್ ಮಾಡ್ತಾ ಇದೀವಿ, ಬಾಡಿ ಮೆಜರ್ಮೆಂಟ್ ತಗೊಂಡು ಕಟ್ ಮಾಡ್ತಾ ಇದೀವಿ. ನೋಡಿ, ಈ ರೀತಿ ಇಟ್ಕೊಂಡಾಗ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೀವೇನಾದ್ರೂ ಡಾಟ್ ಬಿಡ್ತೀವಿ ಅಂದ್ರೆ ಅರ್ಧ ಇಂಚು ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ನೋಡಿ, ಡಾಟ್ ಹಿಡಿಯೋಣ ಸ್ನೇಹಿತರೆ, ಏನ್ ತೊಂದರೆ ಇಲ್ಲ. ನೋಡಿ, ಇಲ್ಲಿ ಆ, ಇಷ್ಟು ಒಂದ್ ಇಂಚು ಟೋಟಲ್ ಫೋಲ್ಡ್ ಮಾಡೋಣ. ಹಾಫ್ ಇಂಚು ನಮಗಿಲ್ಲಿ ಡಾಟಿಗೋಸ್ಕರ ಬೇಕಲ್ಲ, ಹಾಗಾಗಿ ನೋಡಿ ಇಲ್ಲಿ ಒಂದ್ ಇಂಚು ನಾನು ಟೋಟಲ್ ಫೋಲ್ಡ್ ಮಾಡಿದ್ದೀನಿ. ಇಲ್ಲಿ ಇದು ರೆಡಿ ಬಂದು ಎಷ್ಟು ಬೇಕು ನಮಗೆ ಅಲ್ಲಿ ನೋಡಿ ತೋರಿಸ್ತೀನಿ. ಇದು ಹಾಫ್ ಇಂಚು. ಓಕೆ, ನೋಡಿ ನಮಗೆ ಮಾರ್ಜಿನ್ ಸೇರಿಸಿ ಎರಡು ಮುಕ್ಕಾಲು ಇಂಚು ಬೇಕು ಸ್ನೇಹಿತರೆ. stitching ಮಾರ್ಜಿನ್ ಸೇರಿಸಿ ಅಲ್ಲಿಗೆ ಒಂದು ಮುಕ್ಕಾಲಿದೆ. ನಾವು stitching ಮಾರ್ಜಿನ್ ಸೇರಿಸಿದ್ರೆ ಎರಡು ಮುಕ್ಕಾಲು ಬೇಕು. ಒಂದು ಮುಕ್ಕಾಲಿದೆ ಸ್ನೇಹಿತರೆ, ಇದು ನೋಡಿ ಒಂದು ಮುಕ್ಕಾಲಿದೆ. ನಾವು ಒಂದು ಇಂಚ್ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನೋಡಿ, ಈ ಸೈಡ್ ನೋಡ್ಕೊಂಡ್ರೆ ಸಾಕು, ಈ ಸೈಡ್ ನಮಗೆ ಅವಶ್ಯಕತೆ ಇಲ್ಲ. ನಾನು ನಿಮ್ಗೆ ಯಾವ ರೀತಿಯಿಂದ ತೋರಿಸ್ತೀನಿ ನೋಡಿ. ಮೊದಲಿಗೆ ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕೋಣ. ಮುಕ್ಕಾಲು ಇಂಚು ಬೆಲ್ಟ್ ಬಂತು. ಫಸ್ಟಿಗೆ ಒಂದು ಮುಕ್ಕಾಲು ಪ್ಲಸ್ ಒಂದು ಇಂಚ್ ಆ್ಯಡ್ stitching ಮಾರ್ಜಿನ್, ಅದಕ್ಕೆ ಎರಡು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಅನ್ನು ಹಾಕೋಣ. ಸಿಂಪಲ್ ಇದು ನಿಮಗೆ ಬೆಲ್ಟ್ ಅನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬಾ ಈಸಿ ಆಗುತ್ತೆ, ಬೆಲ್ಟ್ ಅನ್ನು ನಾವು ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದನ್ನ. ಸ್ನೇಹಿತರೆ, ನಾವು ಇಲ್ಲಿ ನೀವು ವಿಡಿಯೋನ ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಏನ್ ಕ್ರಾಸ್ ಬಂತಲ್ಲ ನೋಡಿ, ಇದು ಕ್ರಾಸ್ ಏನ್ ಇಟ್ಟಿವಿ ನಾವು ಒಂದ್ ಇಂಚ್ ಇಟ್ಟಿದೀವಿ ಹೌದಾ? ಆ ಒಂದ್ ಇಂಚಿನ ನಾವು ಇಲ್ಲಿ ಎಕ್ಸ್ಟ್ರಾ ತಗೋಬೇಕು, ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ ಸಾಕು. ಇಲ್ಲಿ ನೋಡಿ, ಇಲ್ಲಿ ಒಂದ್ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಹಾಗೆ ನಾವು ಡಾಟ್ ಅನ್ನ ಎಷ್ಟು ಇಟ್ಟಿದೀವಿ, ಮೂರು ಪಾಯಿಂಟ್ ಎರಡಕ್ಕೆ ಡಾಟ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ಚೆಸ್ಟ್ ಮೆಜರ್ಮೆಂಟ್ ಹತ್ತನೇ ಒಂದು ಭಾಗ ಬಂದು ಎಷ್ಟು ಬರುತ್ತೋ ಅಷ್ಟಕ್ಕೆ ನಾವು ಮಾರ್ಕ್ ಅನ್ನ ಮಾಡ್ಕೊಂಡಿದೀವಿ. ನೋಡಿ, ಈ ರೀತಿ ನಾವು ಅದಕ್ಕೆ ಸಿಂಪಲ್ ಆಗಿ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಕ್ರಾಸ್ ಬೆಲ್ಟು ನಿಮಗೆ ತುಂಬಾ ಈಸಿಯಾಗಿ ಸಿಕ್ಬಿಡುತ್ತೆ. ಇವಾಗ ಸೊಂಟದ ಅಳತೆ ಬಂದು ಎಷ್ಟಿದೆ, ಆರೂವರೆ ಇದೆ. ಚೆಸ್ಟ್ ಮೆಜರ್ಮೆಂಟ್ ಬಂದು ಸಾರಿ ವೇಸ್ಟ್ ಮೆಜರ್ಮೆಂಟ್ ಬಂದು ಇಪ್ಪತ್ತಾರು ಇದೆ. ಇಪ್ಪತ್ತಾರು ನಾಲ್ಕನೇ ಒಂದು ಭಾಗ ಬಂದು ನಮಗೆ ಆರೂವರೆ ಬರುತ್ತೆ. ನೋಡಿ, ಆರೂವರೆ ಪ್ಲಸ್ ಒಂದೂವರೆ ಇಂಚು stitching ಮಾರ್ಜಿನ್, ಒಂದು ಹಾಫ್ ಇಂಚು ಜಾಸ್ತಿ ತಗೊಳ್ಳಿ. ನೋಡಿ, ಏನಾದರೂ ನೀವು ಡಾಟ್ ಹಿಡಿಯೋದು ಕಮ್ಮಿ ಮಾಡಿದ್ರೆ, ಹೆಚ್ಚು ಕಮ್ಮಿ ಮಾಡಿದ್ರೆ ಅಂದ್ರೆ ಹಾಫ್ ಇಂಚು ಜಾಸ್ತಿ ಇರಲಿ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಕಟ್ ಮಾಡ್ಕೊಂತ ಇದ್ದೀನಿ.
ತುಂಬಾ ಸಿಂಪಲ್ ಸ್ನೇಹಿತರೆ, ಇದು ಬೆಲ್ಟ್ ಅನ್ನ ಈ ರೀತಿ ಕಟ್ ಮಾಡಿ ನಿಮಗೆ ಎಕ್ಸಾಕ್ಟ್ ಆಗಿ ಬರುತ್ತೆ. ಇನ್ನೂ ಅರ್ಥ ಆಗಿಲ್ಲ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇನ್ನೂ ಅರ್ಥ ಆಗೋ ರೀತಿ ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ನಾನು ಫೇಸ್ಬುಕ್ ಅಲ್ಲಿ ನೋಡ್ತಾ ಇರೋದು ದಯವಿಟ್ಟು ಫಾಲೋ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಕೂಡ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಏನಾದ್ರು ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.